Hi hello, welcome back to Shree Arya YouTube channel. ಸಮಸ್ತ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ನೋಡಿ, ನಾನು ತೋರಿಸ್ತಕ್ಕಂತಹ ಹೂವಿನ ಹೆಸರು ಬಂದು ನಾಗಲಿಂಗ ಪುಷ್ಪ ಅಂತ. ಇದು ಹೆಸರೇ ಸೂಚಿಸುವಂತೆ ನಾಗಲಿಂಗ ಪುಷ್ಪ. ಇದು ಲಿಂಗಾಕಾರದ ಆಕೃತಿಯನ್ನು ಹೊಂದಿದೆ. ಇದು 6 ದಳಗಳನ್ನು ಹೊಂದಿದೆ. ಇದು ಹಳದಿ ಬಣ್ಣದ ಆಕೃತಿಯಿಂದ ಇದೆ. ಸೊ ಇದು ಕಂದು ಮತ್ತು ಬೂದು ಬಣ್ಣದ ಬಣ್ಣವನ್ನು ಹೊಂದಿದೆ. ಇದು ತುಂಬ ಔಷಧಿಗಳಿಗೆ ಯೂಸ್ ಮಾಡ್ಕೊತಕ್ಕಂತಹ ಒಂದು ಪುಷ್ಪವಾಗಿದೆ. ಇದು ಆಯುರ್ವೇದಿಕ್ ಔಷಧಗಳಲ್ಲಿ ತುಂಬ ಯೂಸ್ ಆಗಿದೆ. ನೋಡಿ, ಇದು ಲಿಂಗಾಕಾರದ ಆಕೃತಿಯನ್ನು ಹೊಂದಿದೆ. ಹಳದಿ ಬಣ್ಣದ ಆಕೃತಿ ಅಂದರೆ ಸೊ ಅಲ್ಲಿದೆಯಾ ನೋಡಿ, ಅಲ್ಲಿ ಬಣ್ಣವನ್ನು ಹೊಂದಿದೆ. ಇದು ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾವು ಈವ್ನಿಂಗ್ ಹೋಗಿರೋದ್ರಿಂದ ಅದು ಸ್ವಲ್ಪ ಬಾಡಿರೋ ಥರ ಇದೆ. ಇದು ದೊಡ್ಡ ಮರನೇ ಇದೆ ಇದ್ರದ್ದು. ಸೊ ಇದರ ಹೆಸರೇ ಸೂಚಿಸುವಂತೆ ನಾಗಲಿಂಗ ಪುಷ್ಪ. ನೋಡಿ, ಇದು ಅದರ ಮರ. ಇದು ಸೊ ದೊಡ್ಡ ಮರ ಇದೆ. ಸೊ ಅದು ಮೊಗ್ಗಾಗಿ ಇರುತ್ತೆ. ಮಾರ್ನಿಂಗ್ ಟೈಮ್ ತುಂಬ ಫ್ರೆಶ್ ಆಗಿ ಇರುತ್ತೆ. ಸೊ ಇದು ಎಲ್ಲಿದೆ ಅಂತ ಹೇಳಿದ್ರೆ ಮುದ್ದೇನಹಳ್ಳಿನಲ್ಲಿದೆ. ಸರ್ ಎಂ ವಿಶ್ವೇಶ್ವರಯ್ಯರವರ ಸರ್ ಅವರ ಸಮಾಧಿ ಬಳಿ ಇದೆ ಇದು. ಸೊ ನಾವು ಅಲ್ಲಿ ಹೋಗಿದ್ದಾಗ ಅಲ್ಲಿ ತುಂಬ ಜನ ಸ್ಪೆಷಲ್ ಆಗಿ ಇದನ್ನು ನೋಡ್ತಾಯಿದ್ರು. ಇದರ ಹೆಸರೇ ಸೂಚಿಸುವಂತೆ ಇದರ ಹೆಸರು ನಾಗಲಿಂಗ ಪುಷ್ಪ. ಲಿಂಗಾಕಾರ ಕೃತಿಯನ್ನು ಹೊಂದಿದೆ. ಇದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ನೋಡೋದಕ್ಕೆ. ಮಾರ್ನಿಂಗ್ ಅಂತೂ ತುಂಬ ಫ್ರೆಶ್ ಆಗಿರುತ್ತಂತೆ. ಸೊ ಅಲ್ಲಿನ ಜನ ಎಲ್ಲರೂ ಕೂಡ ಟ್ರಿಪ್ ಬಂದವರು ತುಂಬ ಸ್ಪೆಷಲ್ ಆಗಿ ನೋಡ್ತಾಯಿದ್ರು. ನೋಡಿ, ಅದು ಲಿಂಗಾಕಾರದ ಆಕೃತಿಯನ್ನು ಹೊಂದಿದೆ ಫ್ರೆಂಡ್ಸ್ ಇದು. ಸೊ ಇದು ನೋಡೋದಕ್ಕೆ ತುಂಬ ದೊಡ್ಡ ಮರದಿಂದ ಹೊಂದಿದೆ. ನೋಡಿ, ಅದರಲ್ಲಿ ಕಾಯಿ ಕೂಡ ಇದೆ. ಸೊ ಅಲ್ಲಿರತಕ್ಕಂತಹದ್ದೆಲ್ಲದೂ ಕೂಡ ಮೊಗ್ಗು ಮೊಗ್ಗಾಗಿದೆ. ನಾವು ಈವ್ನಿಂಗ್ ಹೋಗಿರೋದ್ರಿಂದ ಸ್ವಲ್ಪ ಜನನೂ ಕಡಿಮೆ ಇದ್ದರು. ಹಾಗೆ ಆ ಹೂವು ಕೂಡ ಸ್ವಲ್ಪ ಬಾಡಿತ್ತು. ಆದರೂ ಕೂಡ ನಾನು ವೀಡಿಯೋ ಮಾಡ್ಕೊಂಡೆ. ಸೊ ಯಾರೆಲ್ಲ ನೋಡಿಲ್ಲ ನಾಗಲಿಂಗ ಪುಷ್ಪವನ್ನು ನೋಡಿ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಸೊ ಇದು ಲಿಂಗಾಕಾರದ ಆಕೃತಿಯನ್ನೇ ಹೊಂದಿದೆ ನಿಜವಾಗ್ಲೂ. ಸೊ ಈ ಹೂವನ್ನ ಹಲವಾರು ಆಯುರ್ವೇದಿಕ್ ಔಷಧಗಳಲ್ಲಿ ಯೂಸನ್ನು ಮಾಡ್ಕೋತಾರಂತೆ. ಓಕೆ, ಸೊ ಇದರ ಹೆಸರು ಬಂದು ನಾಗಲಿಂಗ ಪುಷ್ಪ ಅಂತ. ಸೊ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ.